ನಮಸ್ಕಾರ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ದೊಡ್ಡದೊಂದು ರಿಸ್ಕ್ ಬಲೂಚ್ ಲಿಬರೇಷನ್ ಆರ್ಮಿ ತೆಗೆದುಕೊಳ್ಳುತ್ತಾ ಪ್ರಯಾಣಿಕರ ಸಂಖ್ಯೆ ದೊಡ್ಡದಿದೆ. ಒತ್ತೆಯಾಳು ಬಿಡುಗಡೆಗೆ ಸೈನ್ಯ ಮುಂದಾದರೆ ಪ್ರಯಾಣಿಕರ ಕೊಲ್ಲುವುದಾಗಿ ಬಿ ಎಲ್ ಎ ಬೆದರಿಕೆ ಹಾಕ್ತಿದೆ. ಅಷ್ಟೇ ಅಲ್ಲ, ರೈಲಿಗೆ ಬೆಂಕಿ ಬಿದ್ದು ದೊಡ್ಡದೊಂದು ಅನಾಹುತ ನಡೆದು ಹೋಗುತ್ತಾ. ವಿಮಾನ ಹೈಜಾಕ್ ಮಾಡೋದು ಗೊತ್ತು, ಆದರೆ ರೈಲು ಹೈಜಾಕ್ ಮಾಡೋದಾ? ಅದೊಂದು ಬಾಕಿ ಇತ್ತು, ಅದು ಆಗಿ ಹೋಗಿದೆ. ಇದು ಭಾರತಕ್ಕೆ ಎಚ್ಚರಿಕೆ ಕರೆಗಂಟೆಯೂ ಹೌದು. ಈಗಾಗಲೇ ರೈಲು ಹಳಿ ಮೇಲೆ ಕಬ್ಬಿಣದ ಬೀಮ್ಸು, ಕಲ್ಲು ಇನ್ನಿತರ ವಸ್ತುವಿಟ್ಟು ಅಪಘಾತಕ್ಕೆ ಪ್ರಯತ್ನಿಸುವವರಿಗೆ ರೈಲು ಹೈಜಾಕ್ ಮಾಡಲು ಸಾಧ್ಯ ಎನ್ನುವುದು ತೋರಿಸಿಕೊಟ್ಟಂತೆ ಆಗಿದೆ. ಮಂಗನ ಕೈಗೆ ಮಾಣಿಕ್ಯ ಸಿಕ್ಕಂತೆ ಆಗೋದಿಲ್ವಾ? ಕಂದಹಾರ ವಿಮಾನ ಹೈಜಾಕ್ ಮಾಡಿದ್ದು ಗೊತ್ತಲ್ಲ. ಪ್ರಯಾಣಿಕರ ಒತ್ತೆಯಾಗಿಸಿ ಉಗ್ರನ ಬಿಡುಗಡೆಗೆ ಒತ್ತಾಯಿಸಿದ್ದರು. ಉಗ್ರನ ಬಿಡದಿದ್ದರೆ ಪ್ರಯಾಣಿಕರ ಹತ್ಯೆ ಮಾಡುವುದಾಗಿ ಬ್ಲ್ಯಾಕ್ ಮೇಲ್ ಮಾಡಿದ್ದರು. ಅದೇ ರೀತಿ ಬಲೂಚಿಸ್ತಾನ್ ಪ್ರತ್ಯೇಕತಾವಾದಿಗಳು ರೈಲು ಅಪಹರಿಸಿದರ. ಪಾಕಿಸ್ತಾನ ಸೈನ್ಯ ಬಳಸಿಕೊಂಡು ರೈಲು ಪ್ರಯಾಣಿಕರ ಬಂಧಮುಕ್ತ ಪ್ರಯತ್ನ ಮಾಡ್ತಿದೆ. ಹಾಗೇನಾದರೂ ಸೇನೆ ಅಟ್ಯಾಕ್ ಮಾಡಿದರೆ ಕೊಲ್ಲುವುದಾಗಿ ಬೆದರಿಕೆ ಹಾಕಿದೆ. ಏಕೋ ಇದು ಸುಖಾಂತ್ಯ ಕಾಣುತ್ತೆ ಎನ್ನುವ ನಂಬಿಕೆ ಇಲ್ಲ. ಗೆಳೆಯರೇ, ಬಲೂಚಿಸ್ತಾನ್ ಉದಯ, ಜಿನ್ನಾ ದ್ರೋಹ, ಅಲ್ಲಿನ ಭೌಗೋಳಿಕ ಹಿನ್ನೆಲೆ ಬಗ್ಗೆ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ವಿಶಾಲ ಭೂಪ್ರದೇಶ ಇದ್ದರೂ ಜನಸಂಖ್ಯೆ ಕಡಿಮೆ. ಪಾಕಿಸ್ತಾನ ರೈಲು ಅಪಹರಿಸಿದ್ದೇಕೆ? ಅದರಲ್ಲಿ ಎಷ್ಟು ಜನ ಪ್ರಯಾಣಿಕರಿದ್ದರು? ಸೇನೆ ಕಾರ್ಯಾಚರಣೆಯನ್ನು, ಪ್ರತ್ಯೇಕತಾವಾದಿಗಳ ಪ್ರತ್ಯುತ್ತರ ಏನು ತಿಳಿಸುವ ಪ್ರಯತ್ನ ಇಲ್ಲಿದೆ. ನೈಋತ್ಯ ಪಾಕಿಸ್ತಾನದಲ್ಲಿ ಪ್ರತ್ಯೇಕತಾವಾದಿಗಳು ಮೊದಲು ಪ್ಯಾಸೆಂಜರ್ ರೈಲಿನ ಮೇಲೆ ಗುಂಡಿನ ದಾಳಿ ನಡೆಸಿ ಚಾಲಕನ ಗಾಯಗೊಳಿಸಿದ್ದಾರೆ. ನಂತರ ಹಳಿ ತಪ್ಪಿಸಿ ರೈಲು ಹೈಜಾಕ್ ಮಾಡಿದ್ದಾರೆ. ರೈಲಲ್ಲಿ ನಾನ್ನೂರಕ್ಕೂ ಹೆಚ್ಚು ಪ್ರಯಾಣಿಕರು, ಸಿಬ್ಬಂದಿ ಇದ್ದರು ಎನ್ನಲಾಗುತ್ತೆ. ಬಲೂಚಿಸ್ತಾನ ಪ್ರಾಂತ್ಯ ಕೆಟ್ವಾದಿಂದ ಖೈಬರ್ ಪಖ್ತೂನ್ಖ್ವಾದ ಪೇಶಾವರವರೆಗೆ ಹೋಗುತ್ತಿದ್ದ ರೈಲು ಹೈಜಾಕ್ ಆಗಿದೆ. ಉಗ್ರಗಾಮಿ ಪ್ರತ್ಯೇಕತಾವಾದಿ ಗುಂಪು Baloch Liberation Army B L A ರೈಲು ಹೈಜಾಕ್ ಮಾಡಿದ ಹೊಣೆ ಹೊತ್ತಿದೆ. ಬಲೂಚ್ ಲಿಬರೇಷನ್ ಆರ್ಮಿ ಮಶ್ಕಾಫ್, ದದರ್, ಬೋಲಾನ್ ಕಾರ್ಯಾಚರಣೆಯಲ್ಲಿ ಜಾಫರ್ ಎಕ್ಸ್‌ಪ್ರೆಸ್ ರೈಲು ಹಳಿ ತಪ್ಪಿಸಿ ಕಂಟ್ರೋಲಿಗೆ ತೆಗೆದುಕೊಂಡಿದ್ದಾರೆ. ಬಿ ಎಲ್ ಎ ಮತ್ತು ಪಾಕಿ ಸೈನಿಕರ ನಡುವೆ ಗುಂಡಿನ ಚಕಮಕಿಯಲ್ಲಿ ಇಪ್ಪತ್ತು ಪಾಕಿ ಸೈನಿಕರು ಹತರಾಗಿದ್ದಾರೆ ಎಂದು ಬಿ ಎಲ್ ಎ ಹೇಳಿಕೊಂಡಿದೆ. ಆದರೆ ಬಲೂಚಿಸ್ತಾನ ಸರ್ಕಾರಿ ವಕ್ತಾರ ಶಾಹಿದ್ ರಿಂಡ್ ತುರ್ತು ಕ್ರಮ ತೆಗೆದುಕೊಂಡಿದ್ದು, ಪರಿಸ್ಥಿತಿ ನಿಭಾಯಿಸಲು ಎಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಪೆಹೆರೋ ಕುಂಡಿ ಮತ್ತು ಗದಾಲಾರ್ ನಡುವೆ ಕ್ವೆಟ್ಟಾದಿಂದ ಪೇಶಾವರಕ್ಕೆ ಹೋಗುತ್ತಿದ್ದ ಜಾಫರ್ ಎಕ್ಸ್‌ಪ್ರೆಸ್ ರೈಲ್ ಮೇಲೆ ತೀವ್ರವಾದ ಗುಂಡಿನ ದಾಳಿ ನಡೆದಿದ್ದಂತೂ ಹೌದು ಎಂದು ರಿಂಡಿ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ಕಳೆದ ದಶಕದಿಂದ ಬಲೂಚಿಸ್ತಾನ್ ಪ್ರತ್ಯೇಕತಾವಾದಿಗಳು ಪ್ರತ್ಯೇಕ ದೇಶಕ್ಕಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ತಮ್ಮನ್ನು ಸ್ವತಂತ್ರ ಹೋರಾಟಗಾರರೆಂದು ಕರೆದುಕೊಂಡರು ಪಾಕಿಸ್ತಾನಿ ಸರ್ಕಾರ ಬಿ ಎಲ್ ಎ ಉಗ್ರವಾದಿ ಗುಂಪೆಂದು ಘೋಷಿಸಿದೆ. ಬಲೂಚಿಸ್ತಾನ್ ಪ್ರತ್ಯೇಕತಾವಾದಿ ಉಗ್ರಗಾಮಿ ಗುಂಪು ಪಾಕ್ ಸರ್ಕಾರ, ಸೈನ್ಯ ಮತ್ತು ಚೀನಾ ಪ್ರಾಜೆಕ್ಟ್ ಗುರಿಯಾಗಿಟ್ಟುಕೊಂಡು ದಾಳಿ ನಿರಂತರ ನಡೆಸುತ್ತಾ ಬಂದಿದ್ದು, ಬಲೂಚಿಸ್ತಾನ್ ಪ್ರದೇಶದ ಖನಿಜ ಸಂಪತ್ತಲ್ಲಿ ಹೆಚ್ಚಿನ ಪಾಲಿಗೆ ಒತ್ತಾಯಿಸುತ್ತಾ ಬಂದಿದೆ. ಬಲೂಚಿಸ್ತಾನ್ ಹೇರಳವಾದ ಅನಿಲ, ಖನಿಜ, ಜಲ ಸಂಪನ್ಮೂಲ ಸರ್ಕಾರ ಬಳಸಿಕೊಳ್ಳುತ್ತಿದೆ. ಬಲೂಚಿಸ್ತಾನದಿಂದ ಪಾಕಿಸ್ತಾನಕ್ಕೆ ವಿದ್ಯುತ್ ಪೂರೈಕೆ ಆದರೂ ಬಲೂಚಿಸ್ತಾನದಿಂದ ಕತ್ತಲ ಮುಕ್ತವಾಗಿಲ್ಲ. ಹಾಗೆ ಪಾಕಿಸ್ತಾನ ಬಲೂಚಿಸ್ತಾನ ನಿರ್ಲಕ್ಷ್ಯ ಮಾಡ್ತಾ ಇದೆ. ಇಲ್ಲಿನ ಜನರ ಜೀವನ ಮಟ್ಟ ಸುಧಾರಿಸುವ ಬದಲು ಇಲ್ಲಿನ ಸಂಪತ್ತು ಲೂಟಿ ಮಾಡುತ್ತಿದೆ ಎಂದು ಬಿ ಎಲ್ ಎ ಆರೋಪಿಸುತ್ತಿದೆ. ಇದರ ವಿರುದ್ಧ ಬಲೂಚಿಸ್ತಾನ ಪ್ರತ್ಯೇಕತಾವಾದಿಗಳು ಹೋರಾಟ ಅನಿವಾರ್ಯ ಎಂದು ಹೇಳಿಕೊಂಡಿದ್ದು, ನಿರಂತರ ಪಾಕಿಸ್ತಾನಕ್ಕೆ ಬಗಲು ಹುಣ್ಣಾಗಿ ಕಾಡುತ್ತಿರುವುದಂತೂ ಸತ್ಯ. ಈಗಾಗಲೇ ಬಿ ಎಲ್ ಎ ಸಾಕಷ್ಟು ಸಾಕಷ್ಟು ಹೋರಾಟ ಮಾಡಿದ್ದು, ಎರಡು ಕಡೆ ಸಾಕಷ್ಟು ನೋವು ನಷ್ಟ ಸಂಭವಿಸಿದೆ. ಇತ್ತೀಚೆಗೆ ವಾಯುನೆಲೆ ಸೈನಿಕ ಶಿಬಿರದ ಮೇಲೆ ದಾಳಿಗೆ ಸೈನಿಕರಷ್ಟೇ ಅಲ್ಲ, ನಾಗರಿಕರನ್ನು ಬಲಿ ಪಡೆಯುತ್ತಿದ್ದಾರೆ. ರೈಲು ಒತ್ತೆಯಾಳುಗಳ ಬಿಡುಗಡೆಗೆ ಪಾಕಿಸ್ತಾನ ಸೇನೆ ಬಳಸಿಕೊಂಡಿದ್ದು, ದಾಳಿ ತೀವ್ರಗೊಂಡರೆ ಒತ್ತೆಯಾಳುಗಳನ್ನು ಕೊಲ್ಲುವುದಾಗಿ ಧಮಕಿ ಹಾಕಿದೆ. ಪಾಕಿಸ್ತಾನ ಸಂದಿಗ್ಧ ಸ್ಥಿತಿಗೆ ಸಿಲುಕಿದೆ. ಅದಕ್ಕೆ ಹೇಳೋದು ಕರ್ಮ is return ಅಂತ. ಹಾಗಂತ ಬಿ ಎಲ್ ಎ ರೈಲು ಪ್ರಯಾಣದ ಮೂಲ ಉದ್ದೇಶ ಏನು, ಹಾಗಂತ ಬಿ ಎಲ್ ಎ ರೈಲು ಅಪಹರಣದ ಮೂಲ ಉದ್ದೇಶ ಏನು ಎನ್ನುವುದು ಸ್ಪಷ್ಟಪಡಿಸದಿದ್ದರೂ ಸ್ವತಂತ್ರ ದೇಶದ ಉದ್ದೇಶ ಎನ್ನಲಾಗುತ್ತೆ. ಸದಾ ಉಗ್ರಗಾಮಿಗಳ ಸಾಕುತ್ತಾ ಬಂದ ಪಾಪಿ ಪಾಕಿಸ್ತಾನ ಕಾಶ್ಮೀರ ವಿಷಯ ತೆಗೆದು ಮಾನವ ಹಕ್ಕು ಉಲ್ಲಂಘನೆ ಅಂತ ಹೋದಲ್ಲಿ ಬಂದಲ್ಲಿ ಬಾಯಿ ಬಡಿದುಕೊಳ್ಳುತ್ತಿದ್ದರೆ, ಬಲೂಚಿಸ್ತಾನ ಪ್ರತ್ಯೇಕತಾವಾದಿಗಳು ಪಾಕಿಗೆ ಗುನ್ನ ಇಡುತ್ತಿದ್ದರು. ಪಾಪಿ ಪಾಕಿಸ್ತಾನ ಭಾರತದ ಕಡೆಗೆ ಬೆರಳು ಮಾಡೋದು ಬಿಟ್ಟಿಲ್ಲ, ಪಾಠ ಕಲಿಯೋದೆಂದು. ಆ ಕಡೆ ಅಫ್ಘಾನಿಸ್ತಾನ, ಈ ಕಡೆ ಬಲೂಚಿಸ್ತಾನ ಪಟಾಕಿ ಸಿಡಿತಕ್ಕೆ ಪಾಪಿ ಸೈನಿಕರು ನಾಗರಿಕರು ಸಾಯುತ್ತಿದ್ದರೆ, ಮತ್ತೊಂದು ಕಡೆ ಆಗುಂತಕರು ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರ ಸದ್ದಿಲ್ಲದೆ ಹೋರ್ಯಾತ್ರೆ ಮಾಡಿಸುತ್ತಿದೆ. ಪಾಕಿಸ್ತಾನ ಭಿಕ್ಷುಕರನ್ನು ಒಳಗೆ ಬಿಟ್ಟುಕೊಳ್ಳುವುದಕ್ಕೆ ಮುಸ್ಲಿಂ ರಾಷ್ಟ್ರಗಳೇ ಒಪ್ಪುತ್ತಿಲ್ಲ. ಆದರೂ ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತಾರಲ್ಲ, ಹಾಗಾಗಿದೆ ಪಾಕಿಸ್ತಾನ ಸ್ಥಿತಿ. ಬಲೂಚಿಸ್ತಾನ ಪಾಕಿಸ್ತಾನದ ಬಗಲ ಹುಣ್ಣಾಗಿ ಕಾಡುತ್ತಿದೆ. ಕರ್ಮ ಸುಮ್ಮನೆ ಬಿಡಲಾರಿ. ಆದರೆ ಪ್ರಯಾಣಿಕರ ಕಥೆಯಂತು.
ಗೆಳೆಯರೇ, ಇದಿಷ್ಟು ರೈಲ್ವೆ ಹೈಜಾಕ್ ಪ್ರಮುಖ ಅಂಶ. ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟವಾದರೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದ ಜೊತೆ ನಾನು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ.